ಆನೇಕಲ್ನ ಪೊಲೀಸ್ ಠಾಣೆ ಎದುರು ಇವತ್ತು ಶಾಂತಿಯುತ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ.
I P S ಅಧಿಕಾರಿ ಆಗಿರ್ತಕ್ಕಂಥ ಭಾಸ್ಕರ್ ರಾವ್ ಅವರು ಬಹಳ ಅಬಾಲಿಷವಾಗಿ ಮಾತಾಡಿದ್ದಾರೆ. ಆರ್ ಎಸ್ ಎಸ್ ಮೋಹನ್ ದಾಸ್ ಅನ್ನೋರು ಕೂಡ ಸಂವಿಧಾನ ವಿರುದ್ಧವಾಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಈ ದೇಶಕ್ಕೆ ಮಾಡಿರ್ತಕ್ಕಂಥ ಅವಮಾನ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾಡಿರ್ತಕ್ಕಂಥ ಅವಮಾನ, ಸಂವಿಧಾನವಾದಿಗಳು ಮಾನವತಾವಾದಿಗಳ ಮೇಲೆ ದೌರ್ಜನ್ಯ ಮಾಡಿರೋಂಥದ್ದು, ದಬ್ಬಾಳಿಕೆ ಮಾಡಿರೋಂಥದ್ದು. ಏನು ಈ ಹುಚ್ಚು ನಾಯಿಗಳಿಗೆ ಸಂದೇಶ ಕೊಡ್ತಾ ಇದ್ದೀನಿ, ನಾವು ಜೋರಾಗಿ ಕೂಗಿದ್ರೆ ನಮ್ಮ ಕೂಗಿಗೆ ನೀವು ಇರೋದಿಲ್ಲ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿಲ್ಲ ಅಂದರೆ ನೀನು ವಕೀಲರಾಗಕ್ಕೆ ಲಾಯಕ್ಕೆ ಇರ್ತಾ ಇರಲಿಲ್ಲ. ಭಾಸ್ಕರ್ ರಾವ್ ಇದ್ದಾರಲ್ಲ ಪೊಲೀಸ್ ಕಮಿಷನರು, ಅವರು ಕೂಡ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೆದಂಥ ಸಂವಿಧಾನದಲ್ಲೇ ನೀನು ಇವತ್ತು ಕಮಿಷನರ್ ಆಗಿದ್ದು, ಎಸ್ ಪಿ ಆಗಿದ್ದು, ಪೊಲೀಸ್ ಆಗಿದ್ದು, ಇವತ್ತು ನೀನು ಕೂಡ ಅವರು ಅಂಬೇಡ್ಕರ್ ಸಾಹೇಬರ ಫೋಟೋನ ಇಟ್ಕೊಂಡು ಇವತ್ತು ಮನೇಲಿ ಪೂಜೆ ಮಾಡಬೇಕಾಗಿದ್ದಂಥವನು ನೀನು ಕೂಡ ಅಯೋಗ್ಯನೇ.
ಅಂತ ಭಾಸ್ಕರ್ ಅವರಿಗೆ ಕೂಡಲೇ ಅವ್ರನ್ನ ಗಡಿಪಾರು ಮಾಡಬೇಕು.